ವೀಕ್ಷಕರೇ, ನೀರಾವರಿಯಲ್ಲಿ ಬೇರೆ ಬೇರೆ ವಿಧಾನಗಳಿದ್ದಾವೆ. ಅಂದರೆ ಹನಿ ನೀರಾವರಿ ಇದೆ, ತುಂತುರು ನೀರಾವರಿ ಇದೆ, ಹಾಯಿ ನೀರಾವರಿ ಇದೆ, ಏತ ನೀರಾವರಿ ಇದೆ. ಹೀಗೆ ಹಲವಾರು ರೀತಿಯ ನೀರಾವರಿಯ ಒಂದು ಸಿಸ್ಟಮನ್ನು ರೈತರು ಅಳವಡಿಸಿಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ತುಂತುರು ನೀರಾವರಿಯ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ವಿ. ಅಂದರೆ ತುಂತುರು ನೀರಾವರಿಯಲ್ಲಿ ಯಾವೆಲ್ಲ ರೀತಿಯ ಏನು ಸ ಏನು ಸ್ಪ್ರಿಂಕ್ಲರ್ ಜೆಟ್ಗಳು ಬರುತ್ತೆ, ಮೈಕ್ರೋ ಜೆಟ್ಗಳು ಬರುತ್ತೆ ಅಂತ ಅನ್ನೋದನ್ನು ಎಲ್ಲ ಒಂದು ಮೈಕ್ರೋ ಜೆಟ್ಗಳ ಬಗ್ಗೆ ಒಂದೊಂದು ವಿಡಿಯೋವನ್ನು ಮಾಡಿ ಹಾಕ್ತಾಯಿದ್ವಿ ನಾವು. ಸೊ ಮತ್ತು ಏನು ಹನಿ ನೀರಾವರಿಯಲ್ಲಿ ಕೂಡ ಒಂದೆರಡು ಮೂರು ನಾಲ್ಕು ಟೈಪ್ ಒಂದು ಜೆಟ್ಗಳನ್ನು ಕೂಡ ತೋರಿಸಿದ್ವಿ ನಾವು. ಮಿಸ್ಟ್ ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ ಹಿಂದಿನ ಸಂಚಿಕೆಯಲ್ಲಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ಇನ್ನೂ ಬೇರೆ ರೀತಿಯಾದಂಥ ಮಿಸ್ಟ್ ಜೆಟ್ಗಳ ಬಗ್ಗೆ, ಹನಿ ನೀರಾವರಿಯಲ್ಲಿ ಬರುವಂಥ ಮಿಸ್ಟ್ ಜೆಟ್ಗಳ ಬಗ್ಗೆ ಮಾಹಿತಿಯನ್ನು ತೊಗೊಬಂದಿದ್ದೇವೆ. ಎರಡು ರೀತಿ ಇದೆ ನೋಡಿ, ಇದು ಮಿಸ್ಟ್ ಜೆಟ್ಗಳು. ನೋಡಿ, ಈ ಮಿಸ್ಟ್ ಜೆಟ್ ಹೇಗಿದೆ ನೋಡಿ, ಎರಡು ಸೈಡು ಸ್ಪ್ರಿಂಕಲ್ ಮಾಡುತ್ತೆ ನೀರು. ನೋಡಿ ನೋಡಿ ಎಷ್ಟು ಹೇಗಿದೆ ಇದು. ಇದು ಕೂಡ ಹನಿ ಹನಿ ನೀರಾವರಿಯಲ್ಲಿ ಬರುವಂಥ ಮಿಸ್ಟ್ ಜೆಟ್ ಇದು. ಇದು ಕೂಡ ಎರಡು ಸೈಡು ಸ್ಪ್ರಿಂಕಲ್ ಮಾಡುತ್ತೆ. ಇದು ಮ್ಯಾಕ್ಸ್ ಅಂತ ಹೇಳಿ, ಇದರ ಮೇಲೆ ಮ್ಯಾಕ್ಸ್ ಅಂತ ಬರೆದಿದೆ ನೋಡಿ. ನೋಡಿ ಇಲ್ಲಿ ಮ್ಯಾಕ್ಸ್ ಮ್ಯಾಕ್ಸ್ ಅಂತ ಬರೆದಿದೆ. ಇದು ಮ್ಯಾಕ್ಸ್ ಕಂಪನಿದು. ಇದರ ಕಂಪನಿ ಹೆಸರು ಇಲ್ಲ ಇದಕ್ಕೆ, ಯಾವುದೋ ಒಂದು ಲೋಕಲ್ ಕಂಪನಿದು. ಆದರೆ ಇದರ ಮಟೀರಿಯಲು ತುಂಬ ಚೆನ್ನಾಗಿದೆ. ಸೊ ಇದು ಎರಡು ಸೈಡ್ ಹಾರುವಂಥ ಮಿಸ್ಟೆಟ್. ಹಿಂದಿನ ಸಂಚಿಕೆಗಳಲ್ಲಿ ನಾವು ಒಂದು ಸೈಡ್ ಹಾರುವಂಥ ಮಿಸ್ಟೆಟ್ಗಳ ಬಗ್ಗೆ ಮಾಹಿತಿನ ಹಾಕಿದ್ವಿ. ಸೊ ಅದಕ್ಕೆ ಅದರ ಒಂದು ನಿಮಗೆ ಏನಾದರೂ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದ್ಸಲ ಚೆಕ್ ಮಾಡಿ, ಅದರಲ್ಲಿ ನಾನು ಡ್ರಾಪ್ ಮಾಡಿರ್ತೇನೆ, ನೀವು ಅಲ್ಲಿಂದ ಅದನ್ನು ನೋಡ್ಕೋಬೋದು. ಸೊ ಇದರ ಒಂದು ರೇಟ್ ಹೇಳಬೇಕಂತ ಹೇಳಿದರೆ ಜಾಸ್ತಿ ಏನು ರೇಟ್ ಇಲ್ಲ ಇದಕ್ಕೆ. ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ರೇಟ್ ಇದೆ. ಅಂದರೆ ಒಂದು ಹತ್ತು ಪೈಸೆ, ಹದಿನೈದು ಪೈಸೆ, ಇಪ್ಪತ್ತು ಪೈಸೆ ಹೆಚ್ಚು ಕಡಿಮೆ ಇದೆ. ನಮ್ಮ ಭಾಗದಲ್ಲಿ ಇದಕ್ಕೆ ಒಂದು ರೂಪಾಯಿ ಎಂಬತ್ತು ಪೈಸೆಯಿಂದ ಎರಡು ರೂಪಾಯಿವರೆಗೆ ಇದಕ್ಕೆ ರೇಟ್ ಇದೆ. ಎರಡಕ್ಕೂ ಕೂಡ ಸೇಮ್ ರೇಟು. ಮತ್ತು ನೀರನ್ನು ಎಷ್ಟು ಪೂರೈಕೆ ಮಾಡುತ್ತೆ ಅಂತ ಹೇಳಿದರೆ ಒಂದು ತಾಸಿಗೆ ಮೂವತ್ತರಿಂದ ಮೂವತ್ತೈದು ಲೀಟ್ರಷ್ಟು ನೀರನ್ನು, ಇದು ಕೂಡ ಸೇಮು, ಇದು ಕೂಡ ಸೇಮ್, ಅಷ್ಟು ಲೀಟರ್ ನೀರನ್ನು ಇದು ಪೂರೈಕೆ ಮಾಡ್ತವೆ. ಸೊ ಇದನ್ನು ನಾವು ಏನು ಡೈರೆಕ್ಟ್ ಲ್ಯಾಟ್ರಲ್ ಪೈಪಿಗೆ ಹಾಕೋದು ಇದನ್ನು ನಾವು. ಇದಕ್ಕೆ ನಾವು ನೋಡಿ ಈ ಒಂದು ಪೈಪ್ ಇದೆ ಅಲ್ಲ, ಇದು ಕೂಡ ಲ್ಯಾಟ್ರಲ್ ಪೈಪಿಗೆ ಹಾಕೋದು, ಇದು ಕೂಡ ಲ್ಯಾಟ್ರಲ್ ಪೈಪಿಗೆ ಹಾಕೋದು. ಇದು ಬೇಕಾದರೆ ನಾವು ಟ್ಯೂಬ್ ಬಾರ್ ಬರುತ್ತಲ್ಲ, tube four M M six M M ಆ ರೀತಿ ಟ್ಯೂಬ್ ಬಾರ್ ಬರುತ್ತಲ್ಲ, ಆ ಬಾರಿಗೂ ಕೂಡ ನಾವು ಇದಕ್ಕೆ ಕನೆಕ್ಟ್ ಮಾಡ್ಕೋಬೋದು. ಇದನ್ನು ಹೆಚ್ಚಿನದಾಗಿ ಏನಂದರೆ ಲ್ಯಾಟ್ರಲ್ ಪೈಪಿಗೆ ಇದನ್ನು ಕನೆಕ್ಟ್ ಮಾಡ್ತಾರೆ ಚುಚ್ಚಿ. ಸೊ ಇದನ್ನು ಜಾಸ್ತಿಯಾಗಿ ಅಡಿಕೆಗೆ ಯೂಸ್ ಮಾಡ್ತಾರೆ ನಮ್ಮ ಭಾಗದಲ್ಲಿ. ಹೀಗೆ ಇದೊಂದು ಯೂಸ್ ಮಾಡಿಕೊಂಡು ನಾವು ಗಿಡಗಳ ನೀರನ್ನು ಕೊಟ್ಟರೆ ಇದರಲ್ಲಿ ಒಂದು ಲಾಭ ಏನಪ್ಪ ಅಂತ ಹೇಳಿದರೆ, ತುಂಬ ಕಡಿಮೆ ಖರ್ಚಿನಲ್ಲಿ ನಾವು ಗಿಡಗಳಿಗೆ ತುಂಬ ಒಳ್ಳೆಯ ರೀತಿಯಲ್ಲಿ ನಾವು ನೀರಾವರಿನ ಪೂರೈಕೆ ಮಾಡ್ಬೋದು. ಹಾಗೆ ಕೂಡ ತುಂಬ ಕಡಿಮೆ ನೀರು ಇದ್ದವರು ಈ ಒಂದು ಜೆಟ್ಗಳನ್ನು ಬಳಸಿಕೊಂಡು ನೀರಾವರಿಯನ್ನು ಮಾಡಿದರೆ ಅವರು ಕಡಿಮೆ ನೀರಲ್ಲೂ ಕೂಡ ಉತ್ತಮ ಒಂದು ಕೃಷಿಯನ್ನು ಅವರು ಮಾಡ್ಕೊಳ್ಬಹುದು. ಸೊ ಇದನ್ನು ನಾವೀಗ ಕನೆಕ್ಟ್ ಮಾಡಿ ತೋರಿಸ್ತೇವೆ. ಇದೆರಡನ್ನು ಒಂದೇ ಸಲ ಕನೆಕ್ಟ್ ಮಾಡಿ ತೋರಿಸ್ತೇವೆ. ಡೈರೆಕ್ಟ್ ಲ್ಯಾಟ್ರಲ್ ಪೈಪಿಗೆ ಹಾಕಿ ಇದನ್ನು ತೋರಿಸ್ತೇವೆ ನಾವು. ಬನ್ನಿ ನೋಡಿ, ಇದು ಒಂದು ಡ್ರಾಪರ್ ಹಾಕಿದ್ದು ನಾವು ಗಿಡಕ್ಕೆ. ಈ ಡ್ರಾಪರನ್ನು ತೆಗೆದು ಇಲ್ಲೇ ಹಾಕ್ಬಿಡ್ತೇನೆ ನೋಡಿ.
ಕನೆಕ್ಟ್ ಆಯಿತು. ಇವಾಗ ಇದನ್ನು ಈ ಸೈಡ್ ಕನೆಕ್ಟ್ ಮಾಡೋಣ. ನೋಡಿ, ಇಲ್ಲೊಂದು ಹೋಲು ಎಕ್ಸ್ಟ್ರಾ ಇತ್ತು, ಇದಕ್ಕೆ ಇದನ್ನು ಕನೆಕ್ಟ್ ಮಾಡಿಬಿಡ್ತೀನಿ. ಇದನ್ನು ತೆಗೆದು, ಇದು ಜಾಯ್ನರ್ ಪಿನ್ನು, ಸ್ಟಾರ್ಟಿಂಗ್ ಪಿನ್ ಅದು, ಅದನ್ನು ತೆಗೆದು ಇದನ್ನು ಹಾಕ್ತೇನೆ ನೋಡಿ. ನೋಡಿ ಆಯಿತು. ಸೊ ಇವಾಗ ಇದನ್ನು ಚಾಲು ಮಾಡಿ ತೋರಿಸ್ತೇನೆ ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ಇಲ್ಲೊಂದು ಹಾಕಿದ್ದೇನೆ ನೋಡಿ, ಇದಕ್ಕೆ ಮಧ್ಯದಲ್ಲಿ ಒಂದು ಕಡ್ಡಿ ಇದೆ ನೋಡೋಣ ಈ ರೀತಿ ಇದು ನೀರನ್ನು ಯಾವ ರೀತಿ ಚದುರಿಸುತ್ತೆ ಅಂತ ಹೇಳಿ. ಅದು ನೋಡಿ ಯಾವ ರೀತಿ ಇದೆ, ಅದಕ್ಕೆ ಮಧ್ಯೆ ಕಡ್ಡಿ ಇಲ್ಲ, ಫ್ಲ್ಯಾಟ್ ಇದೆ. ನೋಡೋಣ ಇದು ನೀರನ್ನು ಯಾವ ರೀತಿ ಚದುರಿಸುತ್ತೆ ಅಂತ ಹೇಳಿ. ಹೋಗಿ ಈಗ ನಾನು ವಾಲು ಚೇಂಜ್ ಮಾಡಿ ಬರ್ತೇನೆ, ಬೇರೆ ಕಡೆ ಬಿಟ್ಟಿದ್ದೆ ನೀರು. ಇವಾಗ ಈ ವಾಲನ್ನು ನಾನು ಚಾಲು ಮಾಡಿ ಆ ವಾಲ್ವನ್ನು ಬಂದ್ ಮಾಡ್ತೇನೆ. ಇವಾಗ ಇಲ್ಲಿ ನೀರು ಬಿಟ್ಟಿದ್ದೇನೆ ನೋಡಿ, ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಇಲ್ಲಿ. ಆದ್ರೂ ಕೂಡ ಫೋರ್ಸ್ ಇಲ್ಲ, ಯಾಕಂತ ಹೇಳಿದ್ರೆ ಆ ಭಾಗದಲ್ಲಿ ನೀರು ಹೋಗ್ತದೆ ನಮ್ದು. ನೋಡಿ ಇದು ತೋರಿಸಿ, ಇದು ನೋಡಿ, ಅದು ಇನ್ನೂ ಚೆನ್ನಾಗಿ ಹಾಸ್ತಾ ಹಾರ್ತಾ ಇದೆ ನೋಡಿ. ಇದು ನೋಡಿ
ಇದು ಕಡಿಮೆ ನೀರಿದ್ರೂ ಇಷ್ಟು ಚೆನ್ನಾಗಿ ಹೋಗ್ತಾ ಇದೆ.
ನೋಡಿ ಕಡಿಮೆ ನೀರಿದ್ರು ಚೆನ್ನಾಗಿ ಹೋಗ್ತಾ ಇದೆ. ಅಂದ್ರೆ ನಾವು ಬೇರೆ ಕಡೆ ಮತ್ತೆ ನೀರು ಬಿಟ್ಟಿದ್ದೇವೆ, ಅದಕ್ಕೆ ಫೋರ್ಸ್ ಜಾಸ್ತಿ ಇಲ್ಲ, ಆದ್ರೂ ಕೂಡ ಇಷ್ಟು ಚೆನ್ನಾಗಿ ಹೋಗ್ತದೆ ನೋಡಿ.
ವಾ, ಇದಕ್ಕಿಂತ ಇದು ಚೆನ್ನಾಗಿದೆ.
ಅದಕ್ಕಿಂತ ಅಲ್ಲಿ ತೋರಿಸಿದ್ನಲ್ಲ, ಅದಕ್ಕಿಂತ ಇದು ಚೆನ್ನಾಗಿದೆ ನೋಡಿ. ನೋಡಿ ಚೆನ್ನಾಗಿ ಹಾರ್ತದೆ ನೋಡಿ, ಕಾಣಿಸ್ತಾ?
ಹ್ಮ್ ತುಂಬಾ ಎರಡು ಸೈಡ್ ಚೆನ್ನಾಗಿ ಹಾರುತ್ತೆ, ಬಟರ್ಫ್ಲೈ ಹತ್ರ,
ಚೆನ್ನಾಗಿ ಹಾರ್ತದೆ. ಹಾ, ಬಟರ್ಫ್ಲೈ ತರ ಹಾರ್ತದೆ. ಇದನ್ನ ನಾವು ಈ ರೀತಿಯಾಗಿ ಗಿಡಗಳಿಗೆ ಹಾಕಿದ್ರೆ ಎಲ್ಲ ಕಡೆ ಚದರ್ಕೊಂಡು ಬೀಳುತ್ತೆ ನೋಡಿ.
ಚಿಟ್ಟೆ ಹತ್ರ ಹಾರುತ್ತೆ ನೋಡಿ ಇದು.
ಈ ರೀತಿ ಕ್ರಾಸ್ ಆಗಿ ಹಾಕಬೇಕು ನೋಡಿ ವೀಕ್ಷಕರೇ, ಕ್ರಾಸ್ ಆಗಿ ಹಾಕಿದ್ರೆ ಎಲ್ಲ ಕಡೆ ಚದರ್ಕೊಂಡು ಬೀಳುತ್ತೆ ನೀರು ನೋಡಿ. ಇವಾಗ ನಾನು ವಾಲ್ ಚೇಂಜ್ ಮಾಡಿ ಬರ್ತೇನೆ
ನೋಡಿ, ಇನ್ನು ಸ್ವಲ್ಪ ಜಾಸ್ತಿ ಆಯ್ತು ಈಗ ಪ್ರೆಷರ್, ಮತ್ತು ಜಾಸ್ತಿ ಹರಡ್ತಾ ಇದೆ, ಜಾಗನ ಕವರ್ ಮಾಡ್ತಾ ಇದೆ. ಪ್ರೆಷರ್ ಇದ್ದಾಗ ಯಾಕೆ ಹಾಕುತ್ತೆ ನೋಡೋಣ ಅದು.
ನೋಡಿ ವೀಕ್ಷಕರೇ. ನಾನಿವಾಗ ವಾಲ್ ಚೇಂಜ್ ಮಾಡಿದೆ ನೋಡಿ, ಎಷ್ಟು ಫೋರ್ಸ್ ಬರ್ತದೆ ನೋಡಿ. ಇದನ್ನು ನೀವು ಈ ರೀತಿಯಾಗಿ ಕ್ರಾಸ್ ಮಾಡಿ ಹಾಕಬೇಕು, ಈ ರೀತಿ ಸ್ಟ್ರೇಟ್ ಇಡಬಾರ್ದು, ಈ ರೀತಿ ಕ್ರಾಸ್ ಮಾಡಿ ಹಾಕಬೇಕು ನೋಡಿ. ಈ ರೀತಿಯಾಗಿ ಕ್ರಾಸ್ ಮಾಡಿ ಹಾಕೋದ್ರಿಂದ ನೀವು ಎಲ್ಲ ಗಿಡ ಗಿಡದ ಬುಡಕ್ಕೆ ಚೆನ್ನಾಗಿ ಹರಡ್ಕೊಂಡು ಬೀಳುತ್ತೆ. ಅದು ನೋಡಿ, ಇದು ನೋಡಿ, ಇದು ಇಲ್ಲೇ ಚದರ್ಕೊಂಡು ಬೀಳುತ್ತೆ, ಅದು ಸ್ವಲ್ಪ ಮೇಲೆ ಹಾರುತ್ತೆ, ಇದು ಇಲ್ಲೇ ಚದರ್ಕೊಂಡು ಬೀಳುತ್ತೆ ನೋಡಿ.
ನೋಡಿ,
ಇದು ಅಷ್ಟೇನು ಚೆನ್ನಾಗಿಲ್ಲ ಮ್ಯಾಕ್ಸ್ ಅಂತ ಏನು ಹೇಳಿದ್ವಿ ನಾವು.
ಹಾಂ, ಮ್ಯಾಕ್ಸ್ ಅಷ್ಟೊಂದು ಚೆನ್ನಾಗಿಲ್ಲ. ಇದರಲ್ಲಿ ಮತ್ತು ಅದರಲ್ಲಿ ಯಾವುದು ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡಿ, ಈ ಒಂದು ಜೆಟ್ಟಲ್ಲಿ ಮತ್ತೆ ಕೂಡ ಆ ಒಂದು ಜೆಟ್ಟಲ್ಲಿ ಯಾವುದು ಚೆನ್ನಾಗಿದೆ ಅಂತ ಹೇಳಿದ್ರೆ ನಾನು ಈ ಒಂದು ಜ ಇದು ಅಷ್ಟೊಂದು ಚೆನ್ನಾಗಿಲ್ಲ. ಇದಕ್ಕೆ ನಾನು ಫೈವಿಗೆ ಒಂದು ತ್ರೀ ಸ್ಟಾರ್ ಕೊಡ್ತೇನೆ. ಹಾಗೆ ಕೂಡ ಇಲ್ಲಿ ನೋಡಿ, ಇದಕ್ಕೆ ಸ್ಟಾರ್ ಕೇಳೋದಾದ್ರೆ ನಾನು ಫೈವಿಗೆ ಫೈವ್ ಸ್ಟಾರ್ ಕೊಡ್ತೇನೆ. ಇದು ಚೆನ್ನಾಗಿ ಹಾರ್ತಾ ಉಂಟು, ನನಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ವೀಕ್ಷಕರೇ ಇದನ್ನು ಒಂದು ವೇಳೆ ಯೂಸ್ ಮಾಡಿದಿದ್ರೆ ನೀವು ಕೂಡ ಇದಕ್ಕೆ ಯಾವ ಸ್ಟಾರ್ ಕೊಡ್ತೀರಾ ಅನ್ನೋದನ್ನು ನನಗೆ ತಿಳಿಸಿ. ಹಾಗಾದರೆ ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ಕೂಡ ಇನ್ನುವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.